ಜಿಲ್ಲೆಯಲ್ಲಿ ಹೆಚ್ಚುತ್ತಿರುವ ಡೆಂಗ್ಯೂ ಪ್ರಕರಣಗಳಿಂದಾಗಿ ನಗರಸಭೆ ಮುಂಜಾಗ್ರತಾ ಕ್ರಮವಾಗಿ ಹಲವು ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಂಡಿದೆ. ಗುರುವಾರ ಅರಸೀಕೆರೆ ನಗರದ ಹೃದಯ ಭಾಗದಲ್ಲಿರುವ ಸರ್ಕಾರಿ ಬಾಲಕಿಯರ ಪ್ರೌಢಶಾಲೆ ಮತ್ತು ಹಿರಿಯ ಪ್ರಾಥಮಿಕ ರಾಮಣ್ಣ ಶಾಲೆಗಳ ಆವರಣದಲ್ಲಿ ಫಾಗಿಂಗ್ ನಡೆಸಿದ ನಗರಸಭೆ ಅಧಿಕಾರಿಗಳು ವಿದ್ಯಾರ್ಥಿಗಳಿಗೆ ಜಾಗೃತಿಯ ಬಗ್ಗೆ ಮಾಹಿತಿ ನೀಡಿದರು. ನಗರಸಭೆ ಪರಿಸರ ಇಂಜಿನಿಯರ್ ರವಿಕುಮಾರ್ ಮಾತನಾಡಿ, ಮಕ್ಕಳು ಪೂರ್ಣ ಪ್ರಮಾಣದ ಉಡುಪುಗಳನ್ನು ಹಾಕುವುದು ಉತ್ತಮ. ಈ ಬಗ್ಗೆ ಮೇಲಿನ ಅಧಿಕಾರಿಗಳಿಂದಲೂ ಮಾರ್ಗಸೂಚಿ ಬರಬಹುದು. ಶುದ್ಧ ನೀರಿನಲ್ಲಿಯೇ ಸೊಳ್ಳೆಗಳು ವೃದ್ಧಿಯಾಗುತ್ತದೆ. ಅನುಪಯುಕ್ತ ಹಳೆ ಪ್ಲಾಸ್ಟಿಕ್ ಮತ್ತು ಟೈಯರ್, ಎಳನೀರು, ತೆಂಗಿನಕಾಯಿ ಚಿಪ್ಪುಗಳಲ್ಲಿ ಮಳೆ ನೀರು ಸಂಗ್ರಹವಾದರೂ ಸಹ ಸೊಳ್ಳೆಗಳ ಉಗಮ ಸ್ಥಾನವಾಗುತ್ತದೆ. ಈ ಬಗ್ಗೆ ಬಹಳ ಎಚ್ಚರಿಕೆಯಿಂದ ಇರಬೇಕು. ಮನೆಯ ಆಸುಪಾಸು ಎಲ್ಲಿಯೂ ನೀರು ನಿಲ್ಲದಂತೆ ನೋಡಿಕೊಳ್ಳಿ ಎಂದು ಅವರು ಮಾಹಿತಿ ನೀಡಿದರು. ನಗರಸಭೆ ಆರೋಗ್ಯ ಹಿರಿಯ ನಿರೀಕ್ಷಕ ರೇವಣಸಿದ್ದಪ್ಪ, ಯಾರಿಗಾದರೂ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು ಆದರೂ ಸಹ ತಕ್ಷಣವೇ ವೈದ್ಯರಲ್ಲಿ ಚಿಕಿತ್ಸೆ ಪಡೆಯಿರಿ. ಯಾವುದಕ್ಕೂ ಉದಾಸೀನ ಮಾಡಬಾರದು. ಮನೆಗಳಲ್ಲಿ ಸೊಳ್ಳೆಗಳ ನಿಯಂತ್ರಣಕ್ಕೆ ಬಳಸಬಹುದಾದಂತಹ ಕ್ರಮಗಳನ್ನು ಕೈಗೊಳ್ಳಿ ಎಂದರು. ನಗರಸಭೆ ಸಿಬ್ಬಂದಿಗಳು ಶಾಲಾ ಆವರಣದಲ್ಲಿ ಫಾಗಿಂಗ್ ಮಾಡಿ ಸೊಳ್ಳೆಗಳ ನಿಯಂತ್ರಣಕ್ಕೆ ಕಾರಣರಾದರು. ಸರಳ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಶಾಲಾ ಮುಖ್ಯ ಶಿಕ್ಷಕಿ ಕರಿಯಮ್ಮ, ನಗರಸಭೆ ಅಧಿಕಾರಿ ವರ್ಗ ಶಾಲೆಯ ಬಗ್ಗೆ ಅಭಿಮಾನವಿಟ್ಟು ಕಾಲ ಕಾಲಕ್ಕೆ ಸ್ವಚ್ಛತೆ ಮಾಡಿಕೊಳ್ಳುವ ಮೂಲಕ ನೈರ್ಮಲ್ಯವನ್ನು ಕಾಪಾಡುತ್ತಾ ಬಂದಿದ್ದಾರೆ. ಇಂದು ನಮ್ಮ ಮಕ್ಕಳಿಗೆ ಅಗತ್ಯವಿದ್ದಂತಹ ಮಾರ್ಗದರ್ಶನವನ್ನು ನೀಡಿರುವುದು ನಮಗೆ ಸಂತೋಷವಾಗಿದೆ ಎಂದರು. ಶಿಕ್ಷಕ ಶ್ರೀನಿವಾಸ್ ಸ್ವಾಗತಿಸಿ ವಂದಿಸಿದರು. ಶಾಲಾ ಶಿಕ್ಷಕರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. News bureau H D Sitaramu, ಹಿರಿಯ ಪತ್ರಕರ್ತರು, ಅರಸೀಕೆರೆ.
ಬರ್ತದೆ, ಅದನ್ನ ಹಾಕೋಬಹುದು. ಪ್ರಮುಖವಾಗಿ ಅತಿ ಹೆಚ್ಚು ಮುಖ್ಯವಾಗಿ ಮನೆಗಳ ಸುತ್ತಮುತ್ತ ಯಾವುದೇ ನೀರು ನಿಂತ್ಕೊಬಾರ್ದು ನಿಮ್ಮ ನಿಮ್ಮ ಮನೆಯಲ್ಲಿ. ಮತ್ತೆ ಹೂವಿನ ಕುಂಡ ಇರುತ್ತೆ, ಅದು ಕೆಳಗಡೆ ನೀರು ಇರುತ್ತೆ, ಗಿಡಗಳಿಗೆ ನೀರು ಹಾಕ್ತೀವಿ, ಅದು ಕೆಳಗಡೆ ನೀರು ನಿಂತಿರುತ್ತೆ. ದಯವಿಟ್ಟು ಅದನ್ನ ಪ್ರತಿದಿನ ನೀರನ್ನ ಚೆಲ್ಲಿ, ಅದನ್ನ ನೀರು ನಿಂತ್ಕೊಳ್ಳೋಕೆ ಬಿಡಬೇಡಿ. ಆಮೇಲೆ ನಿಮ್ಮ ಹತ್ರ ಯಾವುದೋ ಒಂದು ಆಟದ ಸಾಮಾನು ಇರುತ್ತೆ, ಚಿಕ್ಕ ಚಿಕ್ಕದು ಡಬ್ಬಗಳು ಇರ್ತದೆ, ಐಸ್ ಕ್ರೀಮ್ ತಿಂದಿರೋ ಕಪ್ ಇರ್ತವೆ. ಮಳೆ ನೀರು ಬಂದ್ರೆ ಚಾಕ್ಲೇಟ್ ತಿಂತೀರಾ, ಬಿಸ್ಕೆಟ್ ಪ್ಯಾಕೆಟ್ ತಿಂತೀರಾ, ಆ ಪ್ಯಾಕೆಟ್ ಗಿಕೆಟ್ ಏನೇ ಇದ್ರು ಅದನ್ನ ಡಸ್ಟ್ಬಿನ್ ಹಾಕಿ. ನಿಮ್ಮ ಮನೆ ಎಲ್ಲರೂ ಇಲ್ಲಿ ಅರಸೀಕೆರೆಯಿಂದಲೇ ಬರ್ತೀರಲ್ವಾ? ಬೇರೆ ಊರಿಂದ ಯಾರು ಬರಲ್ಲ ತಾನೆ? ಇದು ಕಸ ತಗೊಂಡು ಹೋಗ್ತೇವೆ, ಆಟೋಗಳು ಹೋಗ್ತೇವೆ, ಮೈಕ್ ಹಾಕೊಂಡು ಅವ್ರಿಗೆ ನಿಮ್ಮ ಮನೇಲಿ ನಿಮ್ಮ ತಂದೆ ತಾಯಿಗೆ ಹೇಳಿ, ಮನೆಯಲ್ಲಾಗ್ಲಿ ಶಾಲೆಗೆ ಬಂದಾಗಲಿ ಕೈ ತುಂಬ ಕೈ ಮತ್ತು ಕಾಲು ಪೂರ್ಣವಾಗಿ ಮುಚ್ಚಿರೋಂಥ ಬಟ್ಟೆಗಳನ್ನ ಹಾಕೊಬೇಕು. ಯೂನಿಫಾರ್ಮ್ ಹಾಕೊಂಡ್ರೆ ಅರ್ಧ ಇರುತ್ತೆ ಮೇಡಮ್. ದಯವಿಟ್ಟು ಜಾಸ್ತಿ ಪೀಕ್ ಜಾಸ್ತಿ ಆಯಿತು ಅಂದರೆ ನಿಮ್ಗೆ ಇನ್ಸ್ಟ್ರಕ್ಷನ್ಸ್ ಬರುತ್ತೆ ಡಿ ಡಿ ಪಿ ನಿಮ್ಮ ಹೈಯರ್ ಅಧಿಕಾರಿಗಳಿಂದ. ಸೊ ಆದಷ್ಟು ಸ್ವಲ್ಪ ಯೂನಿಫಾರ್ಮು ಜೊತೆಗೆ ಅವರ ಪರ್ಸನಲ್ ಪ್ರೊಟೆಕ್ಷನ್ಗೆ ಆದ್ಯತೆ ಕೊಡಿ. ಸೊ ಜೊತೆಗೆ ಹಾಂ ಬೆಳಿಗ್ಗೆ ಜೊತೆಗೆ ಇನ್ನೊಂದು ನಿಮ್ಮ ತಂದೆ ತಾಯಿಗಳಿಗೆ ಕೇಳಿ, ಮೆಡಿಕಲ್ ಸ್ಟೋರ್ನಲ್ಲಿ ಮಸ್ಕಿಟೋ ರಿಪಲೆಂಟ್ ಅಂತ ಸಿಗುತ್ತೆ. ಸೊಳ್ಳೆಗಳು ಕಚ್ಚದೇ ಇರಂಗೆ ಒಂದು ತಲೆನೋವು ಹಚ್ಕೊಂತೀವಲ್ಲ ಆ ಥರ ಹಿಂಗೆ ಎರಡು ಚುಕ್ಕಿ ಈ ಅಂದರೆ ಕೈಗೆ ಹಚ್ಕೊಂಬಾರ್ದು, ಬಟ್ಟೆಗೆ ತೋಳುಗಳ ಹತ್ರ ಬಟ್ಟೆಗೆ ಇಲ್ಲೊಂದು ಇಲ್ಲೊಂದು ಚಡ್ಡಿ ಹಾಕೊಂಡಿದ್ರೆ ಅಲ್ಲಿ ಕೆಳಗಡೆ ಮಂಡಿ ಹತ್ರ ಒಂದು ಬಟ್ಟೆಗೆ ಎರಡು ನಾಲ್ಕು ಕಡೆ ಪಾಯಿಂಟ್ನ ಹಚ್ಕೊಂಡ್ರೆ ಸೊಳ್ಳೆಗಳು ನಮ್ಮ ಹತ್ರ ಬರಲ್ಲ. ಸೊ ಶಾಲೆಗಳಲ್ಲಿ ಆದಷ್ಟು ಮೇಡಮ್ ಏನಾದರೂ ಮಸ್ಕಿಟೋ ಇದ್ರ ಬ ಕಾಯಲು ಅಥವಾ ಮಕ್ಕಳು ಬರೋಕ್ಕಿಂತ ಮುಂಚೆ ಆ ಥರದ್ದು ಅದನ್ನೆಲ್ಲ ಶಾಲೆಗಳಲ್ಲಿ ಮಾಡ್ತಾಯಿದ್ದಾರೆ. ಸೊ ಆ ಥರದ್ದು ಸೊ ಮಕ್ಕಳು ನೀವು ಮನೆಗಳಲ್ಲಿ ದಯವಿಟ್ಟು ಸೊಳ್ಳೆಗಳಿಂದ ಕಚ್ಚಿಸ್ಕೊಳ್ಳದೆ ಇರೋಕ್ಕೆ. ಮಕ್ಕಳೇ, ಈಗ ತಮಗೆಲ್ಲ ಗೊತ್ತಿರೋ ಹಾಗೆ ಅಪಾಯಕಾರಿ ಪ್ರಾಣಿ ಯಾವುದು ಅಂದರೆ ಆ ಮಗು ಹೇಳ್ತು ಚಿರತೆ ಅಂತ. ಚಿರತೆ ಹೇಗೆ ಅಪಾಯಕಾರಿ? ನಮಗೆ ಕಚ್ಚಿಬಿಡುತ್ತೆ ಅಲ್ವಾ, ಆಗ ನಾವು ತೊಂದರೆ ಆಗುತ್ತೆ ನಮಗೆ. ಬೇರೆ ಯಾವ್ದಾದ್ರು ಗೊತ್ತಾ ಪ್ರಾಣಿಗಳು ಅಪಾಯಕಾರಿ ಪ್ರಾಣಿ ಯಾವುದು? ಹಾ, ಹುಲಿ, ಸಿಂಹ ಅಲ್ವಾ? ಯಾವ್ದಪ್ಪ? ಮನುಷ್ಯನೇ. ಹಾ, ಅವನು ಅವನು ಒಂಥರ ಪ್ರಾಣಿನೇ, ನಾವು ಪ್ರಾಣಿಗಳೇ. ಆದ್ರೆ ಪ್ರಪಂಚದಲ್ಲಿ ಅತಿ ಹೆಚ್ಚು ಸಾವಿಗೆ ಕಾರಣವಾಗಿರೋ ಪ್ರಾಣಿ ಯಾವುದು ಗೊತ್ತಾ? ಜೀವಿ ಕೊರೋನಾ. ಆ ಕೊರೋನಾದು ವೈರಸ್, ಜೀವಿ ಸೊಳ್ಳೆ. Very good. ನೋಡಿ, ಹುಲಿ, ಸಿಂಹ, ಆನೆ, ಚಿರತೆ ಇದೇನೇ ಇದ್ರು ಕೂಡ ಒಬ್ರು ಯಾರೋ ಅಲ್ಲೇ ಒಬ್ರು ಸತ್ರು, ಇಲ್ಲೊಬ್ರು ಸತ್ರು, ಮನುಷ್ಯ ಮತ್ತು ಪ್ರಾಣಿಗಳ ಸಂಘರ್ಷದಿಂದ ಆಗಿಂದಾಗೆ ಸಾವುಗಳು ಬರ್ತದೆ. ಆದ್ರೆ ಅದು ನಮಗೆ ಒಂದು ಲೆಕ್ಕಾಚಾರಕ್ಕೆ ಸಿಗಂಥದ್ದು. ಆದ್ರೆ ಅತಿ ಹೆಚ್ಚು ಅಂದ್ರೆ ಇಡೀ ಪ್ರಪಂಚದಲ್ಲಿ ಮನುಷ್ಯರಿಗೆ ತೊಂದರೆ ಕೊಟ್ಟು ಸಾವಿಗೆ ಕಾರಣ ಆಗುವಂಥ ಜೀವಿ ಅಂದ್ರೆ ಸೊಳ್ಳೆ. ಸೊಳ್ಳೆ ನೋಡಿದ್ರಕ್ಕೆ ಎಷ್ಟು ಸಣ್ಣ ದಪ್ಪ ಇರ್ತದೆ ಅದು, ತುಂಬಾ ದೊಡ್ಡದಿದ್ಯಾ? ಬಹಳ ಸಣ್ಣದಿರ್ತದೆ. ಆದ್ರೆ ಆ ಸೊಳ್ಳೆಯಿಂದ ನಮ್ಗೆ ಸೊಳ್ಳೆ ಕಚ್ಚಿದ್ರೆ ಸಾಕಷ್ಟು ಕಾಯಿಲೆಗಳು, ಚಿಕನ್ ಗುನ್ಯಾ, ಡೆಂಗೆ, ಮಲೇರಿಯಾ ಈ ಥರದ್ದೆಲ್ಲ ಕಾಯಿಲೆಗಳು ಬರ್ತದೆ. ಸೊ ಪ್ರಸ್ತುತವಾಗಿ ಇವಾಗ ಅತಿ ಹೆಚ್ಚು ಪ್ರಚಲಿತವಾಗಿರೋದು ಏನು ಅಂದ್ರೆ ಕಾಯಿಲೆ. ನಾವು ಎಲ್ಲರೂ ಮುಂಜಾಗ್ರತೆ ತಗೋಬೇಕು ಮಳೆಗಾಲದಲ್ಲಿ. ಆ ಪ್ರತಿ ವರ್ಷ ಮಳೆಗಾಲದಲ್ಲಿ ನೀರು ನಿಂತಿದ್ರೆ ಆ ನೀರಿನಲ್ಲಿ ಈ ಡೆಂಗ್ಯೂ ಬರುತ್ತ ಸೊಳ್ಳೆ ಯಾವ್ದಕ್ಕೋತ ಕಾರಣ ಹೋಗೋ ಸೊಳ್ಳೆ ಹೆಸರು ಈಡಿಸ್ ಈಜಿಪ್ಟೆ ಅಂತ. ಈಡಿಸ್ ಈಜಿಪ್ಟೆ ಟೈಗರ್ ಸೊಳ್ಳೆ ಅಂತೀವಿ. ಟೈಗರ್ ಏನಕ್ಕೆ ಅಂತೀವಿ ಅಂದ್ರೆ ಅದ್ರ ಮೈ ಮೇಲೆ ಕಪ್ಪು ಸೊಳ್ಳೆ ಮೈ ಮೇಲೆ ಬಿಳಿ ಬಿಳಿ ಪಟ್ಟೆ, ಹುಲಿ ಮೇಲೆ ಪಟ್ಟೆ ಇರುತ್ತಲ್ಲ ಟೈಗರ್ ಮೇಲೆ, ಸೊ ಆ ಥರ ಪಟ್ಟೆಗಳಿರುತ್ತೆ. ಆ ಥರ ಸೊಳ್ಳೆಗಳು ಡೆಂಗ್ಯೂಗೆ ಕಾರಣ ಆಗ್ತದೆ.